ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾವು ಲಕ್ಷ್ಮಿಯನ್ನ ಯಾವ ಶುಭ ಸಮಯದಲ್ಲಿ ಕೂರಿಸ್ತೀವೋ ಹಾಗೆ ನಾವು ಲಕ್ಷ್ಮಿಯನ್ನ ವಿಸರ್ಜನೆ ಮಾಡ್ಬೇಕಾದ್ರೂ ಶುಭ ಸಮಯಕ್ಕೆ ವಿಸರ್ಜನೆ ಮಾಡ್ಬೇಕು. ವಿಸರ್ಜನೆ ಮಾಡೋಕ್ ಮುಂಚೆ ದೀಪನ ಹಚ್ಚಿ ಈ ತರ ಪೂಜೆ ಮಾಡ್ಕೊಳ್ಬೇಕು. ಫಸ್ಟು ಅಮ್ಮನವ್ರಿಗೆ ಕೆಂಪಾರತಿ ಮಾಡ್ಬೇಕಾದ್ರೆ ಅರ್ಶಿನ ಹಾಕೊಳ್ತಾ ಇದೀನಿ, ಮತ್ತೆ ಕುಂಕುಮನ ಹಾಕೊಳ್ತೀನಿ. ಮನುಷ್ಯರಿಗೆ, ಆ ಚಿಕ್ಕ ಮಕ್ಕಳಿಗೆ, ನವದಂಪತಿಗಳಿಗೆ, ಗರ್ಭಿಣಿಯರಿಗೆ, ಅಂದ್ರೆ ಮನುಷ್ಯರಿಗೆ ನಾವು ದೃಷ್ಟಿ ತೆಗಿಬೇಕಾದ್ರೆ ಸುಣ್ಣನ ಬೆರೆಸ್ಕೋತೀವಿ. ಆದ್ರೆ ದೇವತೆಗಳಿಗೆ, ಯಾವುದೇ ದೇವತೆಗಳಾಗಿರ್ಬಹುದು, ಅಮ್ಮನವರಾಗಿರ್ಬಹುದು, ಗಣಪತಿ ಆಗಿರ್ಬಹುದು, ಈ ತರ ಯಾವುದೇ ದೇವತೆಗಳಿಗೆ ನಾವು ದೃಷ್ಟಿಯನ್ನ ತೆಗಿಬೇಕಾದ್ರೆ ನಾವು ಕುಂಕುಮನ ಹಾಕ್ಬೇಕು. ದೇವತೆಗಳಿಗೆ ನಾವು ಸುಣ್ಣನ ಬಳಸಬಾರ್ದು. ಕುಂಕುಮನ ಹಾಕಿದ್ರೆ ಈ ತರ ರೆಡ್ ಆಗುತ್ತೆ. ನೀರನ್ನು ಅಷ್ಟೇ ನಾವು ಮುಕ್ಕಾಲ್ ಭಾಗ ಹಾಕೋಬೇಕು. ತಟ್ಟೆನಲ್ಲಿ ತುಂಬಾ ಹಾಕೊಂಡ್ರೆ ಈ ನೀರು ಚೆಲ್ಲಬಾರ್ದು, ಕೆಂಪಾರತಿ ನೀರು ಚೆಲ್ಲಬಾರ್ದು. ಮುಕ್ಕಾಲ್ ಭಾಗ ಅಥವಾ ಸ್ವಲ್ಪ ಹಾಕೊಂಡ್ರೆ ಸಾಕು. ಈಗ ಒಂದ್ ವೀಳ್ಯದೆಲೆ ತಗೊಳ್ತೀನಿ. ಈ ವೀಳ್ಯದೆಲೆಗೆ ನಾನು ಕಣ್ಣನ್ನ ಮಾಡ್ಕೋತೀನಿ. ಈ ತರ ಕಣ್ಣನ್ ಮಾಡ್ಕೊಂಡು ಈ ತುದಿ ಯಾವಾಗ್ಲೂ ದೇವ್ರ ಕಡೆ ಬರೋ ತರ ಇಡ್ಬೇಕು. ಮತ್ತೆ ಎರಡು ದೀಪ ಇಟ್ಕೊಂಡಿದೀನಿ. ಇದ್ರಲ್ಲಿ ತುಪ್ಪದ ದೀಪನ ಹಚ್ತೀನಿ. ಎಣ್ಣೆ ಹಚ್ಬೋದು, ಆದ್ರೆ ತುಪ್ಪದ ದೀಪ ಶ್ರೇಷ್ಠ ಅಂತ ನಾನು ಇದಕ್ಕೆ ತುಪ್ಪದ ದೀಪನೇ ಹಚ್ತೀನಿ. ಈಗ ನಾನು ದೇವ್ರಿಗೆ ಧೂಪ ದೀಪ ಹಚ್ಚಿ ಪೂಜೆಯನ್ನ ಮಾಡಿದೀನಿ. ಮಾಡಾದ್ಮೇಲೆ ಕೆಂಪಾರತಿಯನ್ನ ಬೆಳಗ್ತೀನಿ. ಇದು ನನ್ ಮನೆಯಲ್ಲಿ ಈ ತರ ನಾನು ತಯಾರ್ ಮಾಡ್ಕೊಂಡು ಕೆಂಪಾರತಿಯನ್ನ ದೇವತೆಗಳಿಗೆ ತೆಗಿತೀನಿ. ನಿಮ್ಮ ಮನೆಯಲ್ಲಿ ಯಾವ ತರ ಸಂಪ್ರದಾಯ ಇದೆಯೋ ಆ ತರ ನೀವು ರೆಡಿ ಮಾಡ್ಕೊಂಡು ಕೆಂಪಾರತಿಯನ್ನ ತೆಗಿಬಹುದು. ಮನೆಯಲ್ಲಿ ಆ ಮೂರ್ ಜನ ಅಥವಾ ಐದು ಜನ, ಒಂಬತ್ತು ಜನ ಮುತ್ತೈದೆಯರಿದ್ರೆ ಸೇರ್ಕೊಂಡು ಕೆಂಪಾರತಿಯನ್ನ ತೆಗೀರಿ. ಇಲ್ಲ ಅಂದ್ರೆ ಯಾರು ಇಲ್ಲ ಅನ್ನೋ ಪಕ್ಷದಲ್ಲಿ ನಾವೇ ತಕ್ಕೊಳ್ಬಹುದು. ಸೊ ನಮ್ಮ ದೇವಿಗೆ, ನಮ್ಮ ಅಮ್ಮನವ್ರಿಗೆ ಯಾವುದೇ ತರಹ ದೃಷ್ಟಿ ಆಗ್ಬಾರ್ದು ಅಂತ ಕೆಂಪಾರತಿಯನ್ನ ನಾನು ಮಾಡ್ತೀನಿ.
ಮೊದಲು ದೇವ್ರಿಗೆ ಬಲಗಡೆ ಮೂರ್ ಸಾಲಿ ಮಾಡ್ಬೇಕು, ಹಾಗೆ ಮೇಲಿಂದ ಕೆಳಗೆ ಮೂರ್ ಸಲ ಮಾಡ್ಬೇಕು. ಈಗ ದೀಪನ ನಾವು ಆರಿಸ್ಬಾರ್ದು. ದೀಪದಲ್ಲಿ ಇರುವಂತಹ ಕಪ್ಪನ್ನ ಸ್ವಲ್ಪ ಹೀಗೆ ತಕ್ಕೊಳ್ಬೇಕು ಅಷ್ಟೇ. ಮತ್ತೆ ಕೆಂಪು ಇದು ಆರತಿ ಸ್ವಲ್ಪ ತಗೊಂಡು ಅಮ್ಮನವರ ಎಡಗಡೆ ಯಾವುದೇ ದೃಷ್ಟಿ ಆಗದೆ ಇರ್ಲಿ ಅಂತ ಹೀಗೆ ತಾಗಿಸ್ತೀನಿ. ಮತ್ತೆ ಈ ಕೆಂಪಾರ್ತಿನ ನಮ್ಮ ಹೊಸಲಿನ ಆ ಕಡೆ ಈ ಕಡೆ ಸ್ವಲ್ಪ ಸ್ವಲ್ಪ ಹಾಕಿ, ಯಾರು ತುಳಿಬಾರ್ದು. ಮನುಷ್ಯರಿಗೆ ನಾವು ತೆಗ್ದಿರೋಂತಹ ಈ ಕೆಂಪ್ ಇದು ಕೆಂಪಾರ್ತಿನ ನಾವೇನ್ ಮಾಡ್ತೀವಿ, ರೋಡ್ ಮಧ್ಯೆ ಹಾಕ್ತಿವಿ. ಅದನ್ನೆಲ್ಲ ತುಳ್ಕೊಂಡ್ ಓಡಾಡಿದ್ರು ಪರವಾಗಿಲ್ಲ. ಆದ್ರೆ ನಾವು ಆ ದೇವತೆಗಳಿಗೆ ತೆಗ್ದಿರೋಂತಹ ಕೆಂಪಾರ್ತಿನ ಯಾವತ್ತೂ ನಾವು ರೋಡ್ ಮಧ್ಯೆ ತುಳಿಯುವಂತಹ ಪ್ಲೇಸಸ್ ಅಲ್ಲಿ ಸ್ಥಳಗಳಲ್ಲಿ ಹಾಕಬಾರ್ದು. ಇದನ್ನ ನಾನೇನ್ ಮಾಡ್ತೀನಿ, ಹೊಸಲಿನ ಆ ಕಡೆ ಈ ಕಡೆ ಸ್ವಲ್ಪ ಹಾಕಿ ಬಾಕಿ ನೀರೆಲ್ಲ ಉಳಿದಿರುವಂತ ನೀರನ್ನ ನಾನೇನ್ ಮಾಡ್ತೀನಿ, ಯಾವ್ದಾದ್ರು ಆ ಪಾಟಿಗೆ ಹಸಿರು ಗಿಡಗಳಿಗೆ ಹಾಕ್ಬಿಡ್ತೀನಿ. ನೋಡಿ, ನಾನು ಕೆಂಪಾರ್ತಿಗೆ ಬಳಸಿದಂತಹ ದೀಪಗಳನ್ನ ಆರಿಸಿಲ್ಲ, ನಾನು ಇಲ್ಲೇ ಇಟ್ಟಿದ್ದೀನಿ. ಹಾಗೆ ಕೆಂಪಾರ್ತಿಯಲ್ಲಿ ಬಳಸಿರುವಂತ ದೀಪನ, ದೇವ್ರಿಗೆ ತೆಗೆದಿರುವಂತ ಕೆಂಪಾರ್ತಿಯ ದೀಪಗಳನ್ನ ಆರಿಸ್ಬೇಡಿ. ಮತ್ತೆ ದೇವ್ರಿಗೆ ನಾವು ಧೂಪ ದೀಪ ನೈವೇದ್ಯನ ಇಟ್ಟು ಪೂಜೆ ಮಾಡಿ ಕೆಂಪಾರತಿ ಮಾಡಿದ್ಮೇಲೆ ತಕ್ಷಣ ಕ ಕಳಶವನ್ನ ಕದಲಿಸ್ಬಾರ್ದು. ಒಂದ್ ಹತ್ತು ನಿಮಿಷ ಬಿಟ್ಟು ಆಮೇಲೆ ಕಳಶನ ಕದಲಿಸ್ಬೇಕು. ಈಗ ಹತ್ ನಿಮಿಷ ಆಗಿದೆ. ಹತ್ ನಿಮಿಷ ಆದ್ಮೇಲೆ ನಾನು ಕಳಶನ ಕದಲಿಸ್ತೀನಿ. ಹೇಗೆ ಅಂದ್ರೆ, ಮೊದಲು ಬಲಗಡೆಗೆ ಬರ್ಬೇಕು. ಬಲಕ್ಕೆ ಬಂದು ಎಡಕ್ಕೆ, ಬಲದಿಂದ ಎಡಕ್ಕೆ, ಬಲದಿಂದ ಎಡಕ್ಕೆ, ಹೀಗೆ ಮೂರ್ ಸಲ. ಕಾಯಿನ ಹುಷಾರಾಗಿ ಮೇಲಕ್ಕೆತ್ತಿ ಮೂರ್ ಸಲ ಹೀಗೆ ಮೇಲಿಂದ ಕೆಳಗೆ, ಮೇಲಿಂದ ಕೆಳಗೆ ಹೀಗೆ ಎತ್ತಿ ಕೂರ್ಸಿ. ಈಗ ಕದಲಿಸಿದ ಮೇಲೆ ನಾವು ಹೂವುಗಳನ್ನೆಲ್ಲ ನಾವು ತೆಗಿಬಹುದು. ತಾಯಿಗೆ ಇಟ್ಟಿರುವಂತಹ ಮಾವಿನ ಎಲೆ ಹೂಗಳನ್ನ ಯಾವ್ದು ಕೂಡ ಕಸಕ್ಕೆ ಹಾಕಬೇಡಿ. ಇದನ್ನೆಲ್ಲ ಒಂದ್ ಕವರ್ನಲ್ಲಿ ಹಾಕಿ ಆ ಹರಿಯುವಂತ ನೀರಿಗೆ ಬಿಡಿ.
ಇದು ತಾಯಿಗೆ ಇಟ್ಟಿದಂತಹ ಮಡಲಕ್ಕಿ ಸಾಮಾನು. ನಾನು ಇದನ್ನ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಅಲ್ಲೆಲ್ಲ ಇರುತ್ತೆ ಅಕ್ಕಿ ಮತ್ತೆ ಆ ಕೊಬ್ಬರಿ ಹಾಕುವಂತಹ ಒಂದು ಸ್ಥಳ ಇರುತ್ತೆ, ಅಲ್ಲಿಗೆ ಹೋಗಿ ನಾನು ಈ ಮಡ್ಲಕ್ಕಿ ಸಾಮಾನನ್ನ ಅಲ್ಲಿಗೆ ಹಾಕ್ತೀನಿ. ಈ ಬಾಳೆಹಣ್ಣನ್ನ ನಾವು ಗೋಮಾತೆಗೆ ಅರ್ಪಿಸಬಹುದು. ಅಕ್ಕಿ ಮತ್ತೆ ಕೊಬ್ಬರಿ, ಬೆಲ್ಲ ಇದನ್ನೆಲ್ಲ ನಾನು ಇದಕ್ಕೆ ಇನ್ನೊಂದ್ ಸ್ವಲ್ಪ ಅಕ್ಕಿ ಇದನ್ನೆಲ್ಲ ಸೇರಿಸಿ ನಾನು ಲಕ್ಷ್ಮಿ ದೇವಸ್ಥಾನಕ್ಕೆ ನಾನು ಇಟ್ಬಿಡ್ತೀನಿ. ಅಕಸ್ಮಾತ್ ನಮ್ ದೇವಸ್ಥಾನಕ್ಕೆ ಹೋಗಕ್ ಆಗ್ಲಿಲ್ಲ ಅಂದ್ರೆ ಇದನ್ನ ಲಕ್ಷ್ಮಿ ಸ್ವರೂಪಿ ಆಗ್ ಆಗಿರುವಂತಹ ಗೋಮಾತೆಗೂ ಕೂಡ ನಾವು ಅರ್ಪಿಸಬಹುದು. ಇದು ಆ ತಾಯಿಗೆ ಉಡ್ಸಿದಂತಹ ಸೀರೆನ ತೆಗೆದ್ಮೇಲೆ ಮಡ್ಚಿ ಹಾಗೆ ಬೀರುಲಿ ಇಡ್ಬೇಡಿ, ಒಂದ್ ಹತ್ ನಿಮಿಷನಾದ್ರೂ ಮೈ ಮೇಲೆ ಹಾಕೊಳ್ಳಿ. ನೋಡಿ, ಇದು ಆ ದೇವ್ರಿಗೆ ಅಲ ಹೂವು ಆ ತರದನ್ನೆಲ್ಲ ಹಾಕೋದಕ್ಕೆ ನಾನು ಬಿಂದಿಗೆಗೆ ಹೀಗೆ ಕಟ್ಟಿದ್ದೆ. ಈ ಕಡ್ಡಿ ಬಂದು ಅರಳಿ ಮರದ ಕಡ್ಡಿ. ನಿಮ್ಗೆ ಯಾವ್ದಾದ್ರು ದೇವ ವೃಕ್ಷದ ಕಡ್ಡಿಗಳನ್ನ, ಅಂದ್ರೆ ಬಿಲ್ವ ಮರದ ಕಡ್ಡಿ, ಅರಳಿ ಮರದ ಕಡ್ಡಿ, ಈ ತರದನ್ನ ನೀವು ಗಟ್ಟಿ ಇರೋದನ್ನ ನೀವು ಯೂಸ್ ಮಾಡ್ಬೋದು. ಯಾವ್ದ್ಯಾವ್ದೋ ಕಡ್ಡಿನ ಯೂಸ್ ಮಾಡ್ಬೇಡಿ. ಸೊ ನಾನು ಈ ವರ್ಷ ಅರಳಿ ಮರದ ಕಡ್ಡಿನ ನಾನು ದೇವ್ರಿಗೆ ಆ ಬಿಂದಿಗೆಗೆ ಈ ತರ ಕಟ್ಟಿದ್ದೆ. ಬಿಂದಿಗೆಗೆ ನಾನು ದಾರಾನ ಸುತ್ತಿದ್ದೀನಿ, ಆಮೇಲೆ ಸುಣ್ಣವನ್ನ ಬೆಳೆದಿದ್ದೀನಿ. ಈಗ ನಾನು ಕಾಯಿನ ತೆಗೆದು ಬೇರೆ ಒಂದಕ್ಕೆ ಮತ್ತೊಂದು ಕಳಶಕ್ಕೆ ಇಡ್ತಾ ಇದ್ದೀನಿ, ಎಲೆಯ ಸಮೇತ. ಹೀಗೆ ಬೇರೆದಕ್ಕೆ ಹುಷಾರಾಗಿ ತೆಗೆದು ಇಟ್ಕೊಳ್ಳಿ. ತುಂಬಾ ಜನ ಕೇಳಿದ್ರು, KALASA VISARJANA ಮಾಡಿದ್ಮೇಲೆ ಕಳಶದಲ್ಲಿರುವಂತಹ ನೀರನ್ನ ಏನ್ ಮಾಡ್ಬೇಕು ಅಂತ. ಮೊದಲು ಇದ್ರಲ್ಲಿರೋ ನೀರನ್ನ ತೀರ್ಥ ರೂಪವಾಗಿ ನಾವು ತಗೊಳ್ತೀವಿ, ಮನೆ ಮಂದಿ ಎಲ್ಲ ತಗೊಳ್ತೀವಿ. ಮತ್ತೆ ಉಳ್ದಿರೋ ಅಂತ ನೀರನ್ನ ನಾನು ಸ್ನಾನಕ್ಕೆ ಉಪಯೋಗಿಸ್ಕೊಳ್ತೀವಿ. ಇದ್ರಲ್ಲಿ ನಾನು ಏನೇನ್ ಹಾಕಿದ್ದೆ ಅಂದ್ರೆ ಜಾ ಜಾಕಾಯಿ, ಜಾಪತ್ರೆ, ಲಾವಂಚದ ಬೇರು, ಏಲಕ್ಕಿ, ಲವಂಗ, ಮತ್ತೆ ಕಮಲದ ಬೀಜಗಳು, ಹಾಗೆ ಗೋಮತಿ ಚಕ್ರ, ಮತ್ತೆ ಕವಡೆಗಳು, ಲಕ್ಷ್ಮಿ ಕವಡೆಗಳನ್ನ ಇಷ್ಟು ಹಾಕಿದ್ದೆ. ಮತ್ತೆ ಬೆಳ್ಳಿ ಕಾಯಿನು, ಮತ್ತೆ ಐದ್ ರೂಪಾಯಿ ಹಿತ್ತಾಳೆ ಕಾಯಿನು, ಮತ್ತೆ ಚಿನ್ನದ ಮೂಗುತಿ ಇಷ್ಟನ್ನು ಹಾಕಿದ್ದೆ. ಇದಕ್ಕೆ ನಾನು ಪಚ್ಚಕರ್ಪೂರನು ಹಾಕಿದೀನಿ, ಪನ್ನೀರ್ ಕೂಡ ಹಾಕಿದೀನಿ, ಹಾಗೆ ಆ ಮತ್ತೆ ಜಾವದ ಪೌಡರ್ ಕೂಡ ಹಾಕಿದೀನಿ. ಇದ್ರದ್ದು ಪರಿ ಈ ನೀರಿನ ಪರಿಮಳನೇ ತುಂಬಾ ಚೆನ್ನಾಗಿರುತ್ತೆ. ಸೊ ಇದನ್ನ ನಾವು ಗಿಡಗಳಿಗೆಲ್ಲ ಹಾಕ್ಬಾರ್ದು. ಈ ನೀರನ್ನ ನಾವು ಒಂಥರ ಶ್ರೇಷ್ಠವಾದ ನೀರನ್ನ ನಾವು ಗಿಡಗಳಿಗೆ ಮತ್ತೆ ಹೊರಗಡೆ ಚೆಲ್ಲಿ ಆತರ ಎಲ್ಲ ಮಾಡ್ಬಾರ್ದು. ಇದನ್ನ ನಾವು ಸ್ವಲ್ಪ ಒಂದ್ ಒಂದ್ ಉದಾಹರಣೆ ತರ ನಾವು ತೀರ್ಥ ರೂಪವಾಗಿ ತಗೊಳ್ಬೇಕು. ಆಗ ಲಕ್ಷ್ಮಿ ನಮ್ಗೆ ಅನುಗ್ರಹ ನೀಡ್ತಾಳೆ. ಹಾಗೆ ಈ ನೀರನ್ನ ನಾವು ಸ್ನಾನಕ್ಕೆ ಸ್ವಲ್ಪ ಸ್ವಲ್ಪ ಮನೆ ಮಂದಿ ಎಲ್ಲ ಇರ್ತಾರಲ್ಲ ಅವರು ಒಂದೊಂದ್ ಚಂಬು ಆ ತರ ಸ್ನಾನಕ್ಕೆ ಬೆರೆಸ್ಕೊಂಡು ನಾವು ಆ ಲಕ್ಷ್ಮಿ ಅನುಗ್ರಹ ನಮ್ ಮೇಲಿರ್ಲಿ ಅಂತ ಸ್ನಾನಕ್ಕೆ ಉಪಯೋಗಿಸ್ಕೋಬಹುದು. ಕಾಯಿನೂ ಅಷ್ಟೇ, ಇದಕ್ಕೆ ನಾವು ಇಟ್ಟಿರುವಂತ ಕಾಯಿನ ನೀವು ಬೇರೆಯವ್ರಿಗೆ ಕೊಡ್ಬಾರ್ದು, ದಾನ ರೂಪವಾಗಿ ಬೇರೆಯವ್ರಿಗೆ ಕೊಡ್ಬಾರ್ದು, ಮತ್ತೆ ಅದನ್ನ ಬಿಸಾಕ್ಬಾರ್ದು, ಹಾಳು ಮಾಡ್ಬಾರ್ದು. ಅದನ್ನ ನಾವು ಸ್ವೀಟ್ ಏನಾದ್ರೂ ಸ್ವೀಟ್ ಮಾಡ್ಕೊಂಡು ತಿನ್ಬೇಕು. ಈಗ ನೀರನ್ನ ಮಾತ್ರ ಮತ್ತೊಂದು ಬಿಂದಿಗೆಗೆ ಬಗ್ಗಿಸ್ಕೊಂಡೆ, ಅದ್ರಲ್ಲಿರುವಂತಹ ವಸ್ತುಗಳನ್ನೆಲ್ಲ ತೆಗ್ದಿಟ್ಕೊಂಡಿದೀನಿ. ಇದನ್ನೆಲ್ಲ ನೀವು ಹೊರಗಡೆ ಒಣ ಒಂದ್ ಒಂದ್ ದಿನ ಈಚೆಗಡೆ ಇಟ್ರೆ ಸಾಕು, ಇದೆಲ್ಲ ಒಣಗುತ್ತೆ. ಇದನ್ನ ನಾವು ಸಿಹಿ ಪದಾರ್ಥಕ್ಕೆ ಬಳಸ್ಕೊಳ್ಬಹುದು. ಇದು ಅಷ್ಟೇ, ನಾನು ಹಿಂದಿನ ವಿಡಿಯೋದಲ್ಲಿ ಸ್ವಲ್ಪ ಹಾಕಿದ್ರೆ ಸಾಕು, ಇದು ಜಾಪತ್ರೆನ ಫುಲ್ಲು ಹಾಕೋ ತರ ಏನು ಇಲ್ಲ. ಇದು ಅಷ್ಟೇ, ನಾವ್ ಯಾವಾಗೂ ಆರ್ ಆರ್ ಹಾಕ್ಬೇಕು ಅಂತ ಕೇಳಿದ್ರಿ, ನಿಮ್ಗೆ ಆರ್ ಆರ್ ಹಾಕಕ್ ಆಗೋದಿಲ್ಲ, ವೇಸ್ಟ್ ಆಗತ್ತೆ ಹಾಗೆ ಹೀಗೆ ಅಂತ ಹೇಳಿದ್ರೆ ಒಂದ್ ಕೆಲ್ಸ ಮಾಡ್ಬಹುದು. ನೀವು ಏಲಕ್ಕಿ ಮತ್ತೆ ಆ ಇದು ಆ ಲವಂಗನ ಪುಡಿ ಮಾಡಿ ಇಟ್ಕೊಂಡು ನಾವು ಎಷ್ಟು ಪ ಪಚ್ಕರ್ಪೂರನ ಒಂದ್ ಹಿಡಿ ಒಂದ್ ಸ್ವಲ್ಪ ಹಾಕ್ತಿವಲ್ಲ ಹಾಗೆ ಇದ್ರ ಪುಡಿ ಕೂಡ ಸ್ವಲ್ಪ ಹಾಕಿದ್ರು ಸಾಕಾಗತ್ತೆ. ಆರಾರೇ ಹಾಕ್ಬೇಕು ಅಂತ ಏನಿಲ್ಲ, ಪುಡಿ ಮಾಡಿಟ್ಕೊಂಡು ದೇವ್ರಿಗೆ ಅಂತಾನೆ ಸಪ್ರೇಟ್ ಆಗಿ ಇಟ್ಕೊಂಡು ಸ್ವಲ್ಪ ಪುಡಿನ ಆ ಪಚ್ಕರ್ಪೂರ ಹಾಕಿದ ಹಾಗೆ ಹಾಕ್ಬೋದು. ಇದನ್ನೆಲ್ಲ ನಾವು ಡೈಲಿ ಯೂಸ್ ಮಾಡ್ಬೋದು. ಇದೇ ಬೆಳ್ಳಿ ಕಾಯಿನ್, ಇದೇ ಮುಗ್ಬಟ್ಟು, ಇದೇ ಆ ಒಂದು ಕಾಯಿನ್ ಅನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡ್ಬೋದು. ಮತ್ತೆ ಇಲ್ಲಿ ನೋಡಿ, ಕಮಲದ ಬೀಜಗಳು, ಗೋಮತಿ ಚಕ್ರ ಮತ್ತೆ ಈ ಲಕ್ಷ್ಮೀ ಕವಡೆಗಳು. ನಾನು ಕಳಶದಲ್ಲೇ ಹಾಕಿದಂತಹ ಈ ಕಮಲದ ಬೀಜ ಮೊಳಕೆ ಬಂದಿದೆ. ಇದ್ರ ಅರ್ಥ, ನಾವೇನಾದ್ರೂ ಸಂಕಲ್ಪ ಮಾಡಿ ಪೂಜೆ ಮಾಡ್ತೀವಲ್ವಾ, ಅದು ನಮ್ಗೆ ಯಶಸ್ಸು ಸಿಗುತ್ತೆ, ನಮ್ಗೆ ಒಳ್ಳೇದಾಗತ್ತೆ. ಇದೇನಂದ್ರೆ ಗ್ರೋತ್, ಅಂದ್ರೆ ನಮ್ಮ ಜೀವನದಲ್ಲಿ ಒಳ್ಳೆಯ ಬೆಳವಣಿಗೆಯನ್ನ ನಾವು ನಿರೀಕ್ಷೆ ಮಾಡಬಹುದು ಅನ್ನೋದು ಒಳ್ಳೆಯ ಸಂಕೇತವಾಗಿ ಈ ತರ ಮೊಳಕೆ ಬರುತ್ತೆ. ಆ ಮತ್ತೆ ಇದನ್ನ ಮತ್ತೆ ಮತ್ತೆ ರೆಗ್ಯುಲರ್ ಆಗಿ ಅಂದ್ರೆ ಪ್ರತಿನಿತ್ಯ ನಾವು ಕಳಶದಲ್ಲಿ ಹಾಕುವಂತ ಅವಶ್ಯಕತೆ ಏನಿಲ್ಲ. ನಾನು ವರ್ಷಕ್ಕೊಂದ್ಸಲಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕಳಶಾನ ಪ್ರತಿಷ್ಠಾಪನೆ ಮಾಡಿದಾಗ ಮಾತ್ರ ಇದನ್ನೆಲ್ಲ ಹಾಕ್ತೀನಿ. ಪ್ರತಿದಿನ ನಿತ್ಯ ಕಳಶದ ಪೂಜೆಯಲ್ಲಿ ಪ್ರತಿದಿನ ಕಳಶಕ್ಕೆ ಹಾಕೋದಿಲ್ಲ. ಇದನ್ನೆಲ್ಲ ನಾನು ಏನ್ ಮಾಡ್ತೀನಿ, ಒಂದು ಬೆಳ್ಳಿಯ ಬಟ್ಟಲಲ್ಲಿ ಹಾಕ್ತೀನಿ. ಹೀಗೆ ಹಾಕಿ ನಿತ್ಯ ಅರ್ಚ ಲಕ್ಷ್ಮೀ ಪೂಜೆ ಮಾಡ್ಬೇಕಾದ್ರೆ ಅರ್ಚನೆಯನ್ನ ಇದಕ್ಕೂ ಮಾಡ್ತೀನಿ, ಲಕ್ಷ್ಮಿ ವಿಗ್ರಹಕ್ಕೂ ಮಾಡ್ತೀನಿ. ಇದನ್ನ ನಾನು ಈ ತರ ಬೆಳ್ಳಿಯ ಬಟ್ಲಲ್ಲಿ ಇಟ್ಕೊಂಡು ಇದಕ್ಕೆ ಪೂಜೆನ ದಿನನಿತ್ಯ ಪೂಜೆ ಮಾಡ್ತೀನಿ. ಪ್ರತಿನಿತ್ಯ ಇದನ್ನ ಕಳಶದಲ್ಲಿ ಹಾಕುವಂತ ಅವಶ್ಯಕತೆ ಇಲ್ಲ. ಇದನ್ನ ಪ್ರತಿನಿತ್ಯ ನೀವೇನಾದ್ರೂ ಕಳಶದಲ್ಲಿ ಹಾಕಿದ್ರೆ ಇದೆಲ್ಲ ಒಂಥರ ಕರೆಗಟ್ಟುತ್ತೆ, ಬಣ್ಣ ಬೇರೆ ತರ ಚೇಂಜ್ ಆಗತ್ತೆ. ಸೊ ಅದಕ್ಕೆ ಯಾವಾಗ್ಲೂ ಕಳಶದಲ್ಲಿ ಇದನ್ನ ಹಾಕ್ಬೇಡಿ. ಪ್ರತಿನಿತ್ಯ ನಾವು ಕಳಶ ಪೂಜೆ ಮಾಡ್ತೀವಲ್ಲ, ಆ ಕಳಶದೊಳಗೆ ಆ ಇಷ್ಟು ಐಟಮ್ಸ್ ಜೊತೆಗೆ ಪಚ್ಚ ಕರ್ಪೂರ, ಜಾವತ್ ಪೌಡರ್, ಅರ್ಶಿಣ ಕುಂಕುಮ, ಪನ್ನೀರು, ಸ್ವಲ್ಪ ಗೋಮೂತ್ರ ಹಾಕಿದ್ರೆ ಸಾಕು. ಇದನ್ನ ಹಾಕುವಂತ ಅವಶ್ಯಕತೆ ಇಲ್ಲ. ಇದನ್ನ ಇಟ್ಕೊಂಡು ಅರ್ಚನೆ ಮತ್ತೆ ಪೂಜೆನ ಮಾಡಿ. ನೋಡಿದ್ರಲ್ಲ, ನಿಯಮಬದ್ಧವಾಗಿ ಹೇಗೆ ಕಳಸನ ವಿಸರ್ಜನೆ ಮಾಡ್ಬೇಕು, ಹಾಗೆ ಕಳಸದಲ್ಲಿ ಉಪಯೋಗಿಸಿರುವಂತಹ ಪದಾರ್ಥಗಳನ್ನ ಹೇಗೆ ಮತ್ತೆ ಉಪಯೋಗಿಸ್ಬೇಕು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ, ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.